ಎಲ್ಲರಿಗೂ ನಮಸ್ಕಾರ. Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾನೆ. ಹಾಗೆ ಇವತ್ತೊಂದು ಒಳ್ಳೆ ಸಿಂಪಲ್ ಆದ ಬ್ರೇಕ್ಫಾಸ್ಟ್. ಆ್ಯಕ್ಚುಲಿ ಇದನ್ನು ನನಗೆ ಒಂದು ಮಕ್ಕಳ ಇನ್ಸ್ಟ್ರಕ್ಷನ್ಸ್ ಮೇರೆಗೆ ನಾನು ಮಾಡಿದ್ದು ಅಂತ ಹೇಳ್ಬೋದು. ಹಾಗೆ ಸಿಂಪಲ್ ಆಗಿ ತುಂಬಾ ರುಚಿಕರವಾಗಿರುವಂಥ ಒಂದು ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಅದೇನಂತ ಹೇಳಿದರೆ, ಆ್ಯಕ್ಚುಲಿ ಕೋಕೋನಟ್ ರೈಸ್ ಅಂತ ಮಾಡಿದ್ದು. ನಾನು ಅದಕ್ಕೆ ಕೋಕೋನಟ್ ರೈಸಿಗೆ ಆಲ್ರೆಡಿ ನಿಮ್ಮ ಜೊತೆ ಒಂದು ಸ್ವೀಟ್ ಕಾರ್ನ್ ಹಾಕಿರುವಂಥ ಕೋಕೋನಟ್ ರೈಸ್ ರೆಸಿಪಿಯನ್ನು ಶೇರ್ ಮಾಡಿದ್ದೆ. ಇವತ್ತು ಗ್ರೀನ್ ಪೀಸ್ ಹಾಕಿಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಕೋಕೋನಟ್ ರೈಸ್ ಅಂದ್ಕೊಳ್ತಾ ಇದ್ದೆ. ಆ ರೀತಿ ಸಹ ತುಂಬ ಸಲ ಮಾಡಿದ್ದೇನೆ ನಾನು. ಸ್ವೀಟ್ ಕಾರ್ನ್ ಹಾಕಿಯೂ ಮಾಡ್ತೇನೆ, ಗ್ರೀನ್ ಪೀಸ್ ಈ ಫ್ರೋಝನ್ ಬಟಾಣಿಯನ್ನು ಹಾಕಿಯೂ ಮಾಡ್ತೇನೆ. ಆದರೆ ಇವತ್ತು ಅದರ ಜೊತೆ ನನ್ನ ಮಗಳ ಒಂದು ರಿಕ್ವೆಸ್ಟ್ಗೋಸ್ಕರ ನಾನೊಂದು ಮಶ್ರೂಮನ್ನು ಹಾಕಿ ಈ ಕೋಕೋನಟ್ ರೈಸನ್ನು ಮಾಡಿದೆ. ತುಂಬಾ ಅದ್ಭುತವಾಗಿ ಬಂತು. ಹಾಗೆ ಮಕ್ಕಳ ಇನ್ಸ್ಟ್ರಕ್ಷನ್ಸ್ ಮೇರೆಗೆ ಮಾಡಿರುವಂಥ ಈ mashroom coconut rice sooper ಆಗಿತ್ತು. ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮೊದಲು Kinis Vasari YouTube ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ರದ್ದಾದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಕೋಕೋನಟ್ ರೈಸ್ಗೆ ಯೂಶ್ವಲಿ ನಾವು ಒಗ್ಗರಣೆಗೆ ಬೇಕಾಗಿರುವಂಥದ್ದು ಸಾಸಿವೆ, ಉದ್ದಿನಬೇಳೆ, ಹಾಗೆ ಸ್ವಲ್ಪ ಮೆಂತೆ, ಅದೇ ರೀತಿ ಒಗ್ಗರಣೆಗೆ ಕರಿಬೇವು, ಒಣಮೆಣಸು, ಹಸಿಮೆಣಸು, ಹಾಗೆ ಸ್ವಲ್ಪ ಶುಂಠಿ ಕೊಚ್ಚಲುಗಳು, ಅದೇ ರೀತಿ ಒಂದು ಅರ್ಧ ಭಾಗದಷ್ಟು ಲಿಂಬೆಹಣ್ಣು. ಹಾಗೆ ಇಲ್ಲಿ ಎರಡು ಗ್ಲಾಸಷ್ಟು ಸೋನಾ ಮಸೂರಿ ಅಕ್ಕಿಯನ್ನು ಚೆಂದ ಮಾಡಿ ತೊಳೆದು ಒಂದು ಮೂರು ನೀರಲ್ಲಿ ಚೆಂದ ಮಾಡಿ ತೊಳೆದು ರೆಡಿ ಮಾಡಿ ಇಟ್ಟಿದ್ದೇನೆ. ಹಾಗೆ ಫ್ರೋಝನ್ ಬಟಾಣಿ ಕೂಡ ಒಂದು ಕೆ ಜಿ ಪ್ಯಾಕೆಟ್ ಇದೆ, ಅಷ್ಟು ಹಾಕ್ತಾ ಇಲ್ಲ, ಒಂದು ಒಂದರಿಂದ ಒಂದೂವರೆ ಹಿಡಿಯಷ್ಟು ಫ್ರೋಝನ್ ಬಟಾಣಿಯನ್ನು ಹಾಕ್ತೇನೆ. ಮೊದಲಿಗೆ ಕುಕ್ಕರಲ್ಲಿ ಒಂದು ಮೂರ್ನಾಲ್ಕು ಸ್ಪೂನಷ್ಟು ಕೊಬ್ಬರಿ ಎಣ್ಣೆಯನ್ನು ತಗೊಂಡಿದ್ದೇನೆ. ತುಪ್ಪ ಬೇಕಾದರೆ ತುಪ್ಪನ ಹಾಕ್ಕೊಳ್ಬೋದು. ಹಾಗೆ ಇಲ್ಲಿ ನಾನು ತಗೊಂಡಿರುವಂಥ ಒಂದು ಸ್ಪೂನಷ್ಟು ಸಾಸಿವೆಯನ್ನು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೇನೆ. ಸಾಸಿವೆ ಪಟಪಟ ಆದ ಕೂಡಲೇ ಇಲ್ಲಿ ಉದ್ದಿನ ಬೇಳೆ ಒಂದೆರಡು ಸ್ಪೂನಷ್ಟು ತಗೊಂಡಿದ್ದೇನೆ, ಇದನ್ನು ಹಾಕ್ತಾ ಇದ್ದೇನೆ. ಅದೇ ರೀತಿ ತಗೊಂಡಿರುವಂಥ ಅರ್ಧ ಸ್ಪೂನಷ್ಟು ಮೆಂತ್ಯ ಕಾಳು, ಇದನ್ನು ಒಗ್ಗರಣೆಯಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇವಾಗ ತಗೊಂಡಿರುವಂಥ ಹಸಿಮೆಣಸಿನಕಾಯಿ ಕೊಚ್ಚಲುಗಳು, ಅದೇ ರೀತಿ ಒಣಮೆಣಸಿನಕಾಯಿ ಕೊಚ್ಚಲುಗಳು, ಕರಿಬೇವಿನ ಸೊಪ್ಪು, ಶುಂಠಿ ಕೊಚ್ಚಲು, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ರೀತಿ ಒಗ್ಗರಣೆ ಆದಮೇಲೆ ಇದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ಇದರಲ್ಲೇ ನಾನು ತೊಳೆದಿಟ್ಟಿರುವಂಥ ಸೋನಾ ಮಸೂರಿ ಬೆಳ್ತಿಗೆ ಅಕ್ಕಿ ಎರಡು ಗ್ಲಾಸಷ್ಟು ಇದನ್ನು ಕೂಡ ಹಾಕ್ತಾ ಇದ್ದೇನೆ. ಅಕ್ಕಿಯನ್ನು ಹಾಕಿ ಇದನ್ನು ಚೆಂದ ಒಂದು ಸ್ವಲ್ಪ ಮಗುಚಬೇಕು. ಹಾಗೆ ನಮ್ಮ ಈ G S B ಕೊಂಕಣಿನಲ್ಲಿ ನಾವು ಇದಕ್ಕೆ Bette ಅಂತ ಹೇಳ್ತೇವೆ. ಕೋಕೋನಟ್ ರೈಸಿಗೆ ಶುಂಠಿ ಎಲ್ಲ ಈ ರೀತಿ ಹಾಕಿ ಮಾಡುವಂಥದ್ದು ತುಂಬ ರುಚಿಯಾಗಿರುತ್ತೆ. ಕಾಯಿ ತುರಿ ಫ್ರೆಶ್ ಆಗಿರುವಂಥದ್ದು ಹಾಕಬೇಕು, ಟೇಸ್ಟಿಯಾಗಿರುತ್ತೆ. ಮುಂಚೆ ಎಲ್ಲ ಭತ್ತ ಕೊಟ್ಟಿ ಪುಡಿ ಮಾಡಬೇಕಾದ್ರೆ ಅದರಲ್ಲಿ ಕಟ್ಕಟ್ಟಾದ ಅಕ್ಕಿ ಸಿಗ್ತಾಯಿತ್ತು. ಡೈರೆಕ್ಟಾಗಿ ಅಮ್ಮನವರೆಲ್ಲ ಬಣಲೆಯಲ್ಲಿ ಹಾಗೆ ಒಗ್ಗರಣೆ ಹಾಕ್ತಾಯಿದ್ರು, ತುಂಬ ಟೇಸ್ಟ್ ತಿನ್ನಲಿಕ್ಕೆ. ಇವಾಗ ನಾನಿಲ್ಲಿ ಒಂದೂವರೆ ಬೌಲಷ್ಟು ತಗೊಂಡಿರುವಂಥ ಫ್ರೋಝನ್ ಬಟಾಣಿ, ಹಸಿ ಬಟಾಣಿಯನ್ನು ಹಾಕ್ತಾ ಇದ್ದೇನೆ. ಇವಾಗಿನ ಮಕ್ಕಳಿಗೆ ಇದೆಲ್ಲ ಆಗೋದಿಲ್ಲ. ಅಂದರೆ ಡೈರೆಕ್ಟಾಗಿ ಅಮ್ಮ ಎಲ್ಲ ಮುಂಚೆ ಒಗ್ಗರಣೆ ಹಾಕಬೇಕಾದ್ರೆ ಎಂಥ ಪರಿಮಳ ಬರ್ತಾಯಿತ್ತು, ಕಟ್ಕಟ್ಟಾದ ಅಕ್ಕಿ ಮತ್ತು ಅಷ್ಟೇ ಪರಿಮಳವಾದಂಥ ಅಕ್ಕಿಗಳು ಕೂಡ ಈಗ ಹಾಗೆಲ್ಲ ರುಚಿಕರವಾದದ್ದು ಸಿಗೋದಿಲ್ಲ. ಬಟ್ ನಮ್ಮ ಮಕ್ಕಳು ಸ್ವಲ್ಪ ತಿನ್ನಲಿ ಅಂತ ಈ ರೀತಿದೆಲ್ಲ ಕುಕ್ಕರಲ್ಲೇ ಈ ರೀತಿ ಅದಕ್ಕೆ ಸ್ವಲ್ಪ ಕ್ಯಾಶ್ಯೂಸ್ ಹಾಕ್ಬೋದು, ಇಲ್ಲ ಸ್ವೀಟ್ ಕಾರ್ನ್ ಹಾಕ್ಬೋದು.
ಈ ಹಸಿ ಬಟಾಣಿ ಹಾಕ್ಬೋದು. ಹಾಗೆ ಸ್ವಲ್ಪ ಆಲ್ಟ್ರೇಷನ್ ಎಲ್ಲ ಮಾಡಿ ಕೊಡುವಂಥದ್ದು. ನನ್ನ ಮಗನಿಗೆ ನಿಜ ಹೇಳ್ತೇನೆ, ಇಬ್ಬರಿಗೂ ಕೂಡ ತುಂಬ ಇಷ್ಟ. ಅವರಿಗೆ ಮಧ್ಯಾಹ್ನ ಊಟವೂ ಬೇಡ, ಇದನ್ನು ಮಾಡಿದರೆ ಮೂರೊತ್ತು ಬೇಕಾದರೆ ಇದನ್ನೇ ತಿಂತಾರೆ. ತುಂಬ ಇಷ್ಟ ಅವರಿಗೆ, ಫೇವ್ರೇಟ್ ಇದು. ಶುಂಠಿ ಎಲ್ಲ ಹಾಕಬೇಕು, ತುಂಬ ಚೆನ್ನಾಗಿರ್ತದೆ. ಈಗ ಎರಡು ಗ್ಲಾಸ್ ಸೋನಾ ಮಸೂರಿ ಬೆಳ್ತಿಗೆ ಅಕ್ಕಿ ತಗೊಂಡದಕ್ಕೆ ನಾಲ್ಕು ಗ್ಲಾಸಷ್ಟು ನೀರನ್ನು ಹಾಕುವಂಥದ್ದು. ಅದರಲ್ಲಿ ಅರ್ಧ ಗ್ಲಾಸ್ ಮೊದಲಿಗೆ ಹಾಕಿದ್ದೇನೆ ನಾನು ಅಕ್ಕಿ ಹಾಕುವ ಮೊದಲು. ಹಾಗೆ ಮೂರುವರೆ ಗ್ಲಾಸಷ್ಟು ನೀರನ್ನು ಇವಾಗಲೇ ಆ್ಯಡ್ ಮಾಡ್ತಾ ಇದ್ದೇನೆ. ಕುಕ್ಕರ್ ಮುಚ್ಚಳ ಮುಚ್ಚುವಾಗಲೆಲ್ಲ ಯಾವಾಗಲೂ ಹೇಳ್ತೇನೆ ನಾನು ನಿಮಗೆ, ಅದು ಸ್ವಲ್ಪ ಸರಿ ಕುದಿ ಬರಬೇಕು, ಆಮೇಲೆ ಕುಕ್ಕರ್ ಮುಚ್ಚಳವನ್ನು ಮುಚ್ಚಬೇಕಂತ. ಹಾಗೆ ಕುದಿ ಬರಲಿಕ್ಕೆ ಹಾಗೆ ಬಿಡ್ತಾ ಇದ್ದೇನೆ. ರುಚಿಗೆ ತಕ್ಕ ಉಪ್ಪನ್ನು ಹಾಕ್ತಾ ಇದ್ದೇನೆ. ನನಗೆ ಯಾವುದೇ ಅಡುಗೆ ಮಾಡಲಿ ಕಲ್ಲುಪ್ಪನ್ನು ಹಾಕಿ ಅಭ್ಯಾಸ. ಪುಡಿ ಉಪ್ಪು ಹಾಕಿದರೆ ಒಂದು ವೇಳೆ ನಂದು ಜಾಸ್ತಿ ಆಗುತ್ತೆ ಉಪ್ಪು, ಇಲ್ಲಾಂದರೆ ಕಡಿಮೆ ಆಗುತ್ತೆ, ನಿಜ ಹೇಳ್ತೇನೆ. ಆದರೆ ನನಗೆ ಕಲ್ಲುಪ್ಪು ಹಾಕಿದರೆ ನಂದದು ಕರೆಕ್ಟ್ ಅಳತೆ. ಹಾಗೆ ಅರ್ಧ ಲಿಂಬೆಹಣ್ಣು, ನಾವು ಒಂದು ಲಿಂಬೆಹಣ್ಣಿನ ಅರ್ಧ ಭಾಗ ತಗೊಂಡದ್ದು, ಅರ್ಧ ಹೋಳು, ಇದನ್ನು ಹಾಗೆ ಹಿಂಡ್ತಾ ಇದ್ದೇನೆ. ಇದರಲ್ಲಿ ಎಲ್ಲವನ್ನೊಮ್ಮೆ ಚೆಂದ ಮಾಡಿ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊಳ್ಬೇಕು. ಉಪ್ಪು ಹುಳಿ ಎಲ್ಲ ಅದು ಒಳ್ಳೆ ಮಿಕ್ಸ್ ಆಗಬೇಕಲ್ವ, ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇವಾಗ ಫ್ರೆಶ್ ಆಗಿ ತುರಿದಿಟ್ಟಂಥ ಒಂದು ದೊಡ್ಡ ತೆಂಗಿನಕಾಯಿಯ ಒಂದು ಗಡಿ, ಒಂದು ಭಾಗವನ್ನು ಹಾಕ್ತಾ ಇದ್ದೇನೆ. ಫ್ರೆಶ್ ಆದ ತೆಂಗಿನಕಾಯಿ ತುರಿ ಸೂಪರ್ ಆಗಿರ್ತದೆ. ಕೊನೆಯಲ್ಲೂ ಬೇಕಾದರೂ ಬೆರೆಸ್ಬೋದು. ಇವಾಗ ಕುಕ್ಕರ್ ಅಂದರೆ ಲಾಸ್ಟ್ ಮುಚ್ಚೋ ಹೊತ್ತಿಗೆ ಒಂದು ಕುದಿ ಬಂದರೆ ಆಯಿತು, ಆವಾಗ ಬೇಕಾದರೂ ಹಾಕ್ಕೊಳ್ಬೋದು. ಇದನ್ನು ಹಾಕಿ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಈಗ ನಾನು ಆ್ಯಕ್ಚುಲಿ ಹೇಳಿದೆ ಕೊಕೊನಟ್ ರೈಸ್ ಹಸಿ ಬಟಾಣಿ ಇಲ್ಲ ಸ್ವೀಟ್ ಕಾರ್ನನ್ನು ಹಾಕಿ ಮಾಡ್ತೇನೆ ಅಂತ. ಆದರೆ ನನ್ನ ಮಗಳು ಕೇಳಲೇ ಇಲ್ಲ, ಮಶ್ರೂಮ್ ಹಾಕಲೇಬೇಕು ಇವತ್ತು, ಮಶ್ರೂಮ್ ಹಾಕಿ ಒಮ್ಮೆ ಮಾಡು, ಇದಕ್ಕೆ ಸೂಟ್ ಆಗೋದಿಲ್ಲ ಮಾರ, ಇದು ಸಾಸಿವೆ ಒಗ್ಗರಣೆ ಎಲ್ಲ ಹಾಕಿದ್ದೇವೆ ನಾವು, ಮೆಂತ್ಯ ಎಲ್ಲ, ಅದಕ್ಕೆ ಮಶ್ರೂಮ್ ಹಾಕಿದರೆ ಟೇಸ್ಟ್ ಆಗೋದಿಲ್ಲ ಹೇಳಿದರು. ಅವಳು ಕೇಳಲೇ ಇಲ್ಲ, ಮಶ್ರೂಮ್ ಹಾಕಿಯೇ ನನಗೆ ಮಾಡಿಕೊಡು, ಇಲ್ಲಾಂದರೆ ತಿನ್ನೋದಿಲ್ಲ ಹೇಳಿದ್ಲು. ಏನು ಮಾಡೋದು, ಮಕ್ಕಳು ಎಲ್ಲ ಪ್ಲೇಟೆಲ್ಲ ಖಾಲಿ ಮಾಡಿ ಕೊಡಬೇಕು, ತಿನ್ನುವಂಥದ್ದು ಮೇಯ್ನ್ ಆಗಿರುವಂಥದ್ದು. ಹಾಗೆ ನಮಗೆ ಅದೇ ಒಂದು ದೊಡ್ಡ ಟಾಸ್ಕ್ ಅಂತ ಹೇಳ್ಬೋದು, ಅವ್ರ ಹತ್ರ ಪ್ಲೇಟ್ ಖಾಲಿ ಮಾಡಿಸುವಂಥದ್ದೇ. ಹಾಗೆ ಆಯಿತು ಅಂತ ಹೇಳಿದೆ. ಹಾಗೆ ಅದಕ್ಕೆ ಎಕ್ಸ್ಟ್ರಾ ಒಂದು ಸ್ವಲ್ಪ ಚೀಸ್ ಕ್ಯೂಬ್ಸ್ ಎಲ್ಲ ಇತ್ತು ಮನೆಯಲ್ಲಿ, ಹಾಗೆ ಅದನ್ನು ಕೂಡ ಹಾಕಿದೆ. ತುಂಬ ಟೇಸ್ಟಿಯಾಗಿತ್ತು ಮಾತ್ರ, ಆಯಿತಾ, ಸಖತ್ತಾಗಿತ್ತು. ನೋಡಿ, ಮಗಳು ಹೇಳಿದ್ಲು ಅಂತ ಹೇಳಿ ಮಶ್ರೂಮ್ ಹೇಗೂ ನನ್ನ ಹತ್ರ ಹೆಚ್ಚಾಗಿ ಮಶ್ರೂಮ್ ಪನ್ನೀರೆಲ್ಲ ನಾನು ಇಡ್ತೇನೆ ಫ್ರಿಜ್ಜಲ್ಲಿ ತಂದು, ಯಾವಾಗಲೂ ಫ್ರೆಶ್ ಆಗಿರುವಂಥದ್ದೇ ಯೂಸ್ ಮಾಡ್ತಾ ಇರ್ತೇನೆ. ಹೆಚ್ಚಾಗಿ ವಾರದಲ್ಲಿ ಒಂದು ಮೂರ್ನಾಲ್ಕು ದಿನ ಆದರೂ ಈ ರೀತಿ ಮಶ್ರೂಮ್ ಪನ್ನೀರ್ ಸಹ ಹಾಗೆಲ್ಲ ಸ್ವಲ್ಪ ಸ್ವಲ್ಪ ಅವರಿಗೆ ಮಾಡಿ ಕೊಡ್ತಾ ಇರ್ತೇನೆ. ಇಬ್ಬರು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಅದಕ್ಕೆ ಮಶ್ರೂಮ್ ತಂದದ್ದು ರೆಡಿ ಇತ್ತು, ಹಾಗೆ ಅದನ್ನೇ ಕಟ್ ಮಾಡಿ ಇದಕ್ಕೆ ಹಾಕ್ತಾ ಇದ್ದೇನೆ. ಈಗ ಆಲ್ರೆಡಿ ಕುದಿ ಬರ್ತಾ ಇದೆ. ಹಾಗೆ ಮಶ್ರೂಮನ್ನು ಹಾಕಿ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನಂತರ ಕುಕ್ಕರ್ ಮುಚ್ಚಳ ಮುಚ್ಚಿದನ್ನು ಒಮ್ಮೆ ಅವಳು ತೆಗೆಸಿ ಈ ರೀತಿ <laughs> ಮಾಡಿಸಿದ್ದು ತಿಂಡಿ ಅಂತ ಹೇಳ್ಬೋದು. ಮಶ್ರೂಮನ್ನು ಹಾಕಿ ಸಖತ್ತಾಗಿತ್ತು. ನೀವು ಕೂಡ ಇದೇ ರೀತಿ ಟೇಸ್ಟಿಯಾಗಿರುತ್ತೆ, ಮಾಡಿ ನೋಡಿ. ಈರುಳ್ಳಿ ಎಲ್ಲ ಏನು ಹಾಕಲೇಬೇಕಂತಿಲ್ಲ, ಸಾಸಿವೆ ಮೆಂತೆ ಎಲ್ಲ ಮಶ್ರೂಮ್ ಕೂಡ ತುಂಬ ಚೆನ್ನಾಗಿರ್ತದೆ. ಇದು mashroom coconut rice ಅಥರ್ವನಿಂದ ಕಲ್ತದ್ದು ಅಂತ ಹೇಳ್ಬೋದು. ಇನ್ನೊಂದು ಕ್ಯೂಬನ್ನು ಹಾಕ್ತಾ ಇದ್ದೇನೆ ಚೀಸಿದ್ದು. ಹಾಗೆ ಇದನ್ನು ಹಾಕಿ ಇವಾಗ ಕುದಿ ಬರ್ತಾ ಇದೆ, ಮುಚ್ಚಳವನ್ನು ಮುಚ್ಚಿ ಬಿಡೋಣ. ಮಶ್ರೂಮ್ ಅದರಲ್ಲೇ ನೀರೆಲ್ಲ ಬಿಟ್ಕೊಳ್ಳುತ್ತೆ ಸ್ವಲ್ಪ. ಮಶ್ರೂಮ್ ಅಂದರೆ ಹಾಗೆ ಅಲ್ವಾ, ಬೇಯಿಸಬೇಕಾದ್ರೆ ಸ್ವಲ್ಪ ನೀರೆಲ್ಲ ಬಿಡುತ್ತೆ. ಹಾಗೆ ಅದೇ ಸಾಕಾಗುತ್ತೆ ನೀರದ್ರಲ್ಲಿ. ಎಕ್ಸ್ಟ್ರಾ ನೀರೆಲ್ಲ ಎಂತ ಹಾಕಲಿಲ್ಲ ಮತ್ತೆ ನಾನು. ಹಾಗೆ ಇದು ಒಂದು ಮೂರು ವಿಸಿಲ್ ಬಂದರೆ ಸಾಕು, mashroom coconut rice ready ಆಗುತ್ತೆ. ದಾದ ಮಲ್ಪರೆ ಆಪುಂಡು ಜೋಕುಲು ಗಂಜಿ ತಿನ್ನರೆ ಕೊರಡತ್ತ ಅಕುಲ್ ಪಣ್ಣೆನೆ ಆವೊಡು ಅಕಲೆಗ್ ದಾಲ ಮಲ್ಪರೆ ಪುಜಿ.
ನೋಡಿ, ಬಿಸಿ ಬಿಸಿ ಬೆಲ್ಲದ ಕಾಫಿ. ಬೆಲ್ಲದ ಕಾಫಿ ಆಲ್ರೆಡಿ ತುಂಬ ಸಲ ಶೇರ್ ಮಾಡಿದ್ದೇನೆ ನಾನು ರೆಸಿಪಿ. ಒಂದು ಪಾತ್ರೆಯಲ್ಲಿ ಒಂದು ಎರಡು ತುಂಡು ಆಣಿ ಬೆಲ್ಲನೋ ಇಲ್ಲ ಯಾವುದೇ ಬೆಲ್ಲ ನೀವು ಯೂಸ್ ಮಾಡಿ. ನಾನು ಹೆಚ್ಚಾಗಿ ಆರ್ಗ್ಯಾನಿಕ್ ಆಗಿರುವಂಥ ಬ್ರೌನ್ ಆಣಿ ಬೆಲ್ಲ ಅದು ಕ್ಯೂಬ್ಸ್ ಇರುತ್ತೆ, ಅದನ್ನು ತಗೊಳ್ತಾ ಇದ್ದೇನೆ. ಹಾಗೆ ಅದರಲ್ಲಿ ಕಾಫಿ ಪುಡಿಯನ್ನು ಹಾಕಿ ಸ್ವಲ್ಪ ಒಂದು ಸಪ್ರೇಟ್ ಪಾತ್ರೆಯಲ್ಲಿ ಹಾಕಿ ನೀರು, ಕಾಫಿ ಪುಡಿ, ಬೆಲ್ಲ ಇದಿಷ್ಟನ್ನು ಕುದಿಸಿಕೊಳ್ಳೋದು. ಹಾಗೆಯೇ ಇನ್ನೊಂದು ಪಾತ್ರೆಯಲ್ಲಿ ಹಾಲನ್ನು ಬಿಸಿ ಮಾಡಿ ಇಟ್ಕೊಳ್ಬೇಕು. ಎರಡೂ ಕೂಡ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿದ ಮೇಲೆ ಐದೈದು ನಿಮಿಷ ಹಾಗೇ ಬಿಡಬೇಕು. ಕೂಡಲೇ ಕೂಡಲೇ ಇದನ್ನು ಮಿಕ್ಸ್ ಮಾಡ್ಕೊಳ್ಬಾರ್ದು, ಯಾಕಂದರೆ ಹಾಲು ಅದು ಕೆಟ್ಟೋದಾಗೆ ಆಗುತ್ತೆ, ಕೆಡುತ್ತೆ ಅದರಲ್ಲಿ. ಹಾಗೆ ಸಪ್ರೇಟ್ ಸಪ್ರೇಟಾಗಿ ಐದೈದು ನಿಮಿಷ ತಣಿದ ಮೇಲೆ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಬಿಸಿ ಬಿಸಿ ಬೆಲ್ಲದ ಕಾಫಿ ರೆಡಿಯಾಗಿದೆ. ಮೂರು ವಿಸಿಲ್ ಬಂದು ಕುಕ್ಕರ್ ಇವಾಗ ಓಪನ್ ಮಾಡುವಂಥ ಸಮಯ. ನೋಡುವ ಯಾವ ರೀತಿಯಾಗಿದೆ ಅಂತ ನೋಡಿ. ಚೀಸ್ ಹಾಗೆ ಮೆಲ್ಟಾಗಿ ಮೇಲೆ ನಿಂತಿದೆ. ಕೊನೆಯಲ್ಲಿ ಹಾಕಿರುವಂಥ ಒಂದು ಚೀಸ್ ಕ್ಯೂಬ್ ಇದು. ಫಸ್ಟ್ ಒಂದು ಹಾಕಿದೆವು, ಕೊನೆಯಲ್ಲಿ ಹಾಕಿರುವಂಥದ್ದು. ಹಾಗೆ ಇದೀಗ ರೆಡಿಯಾಗಿದೆ. ಇಷ್ಟು ಬೆಂದರೆ ಸಾಕು, ಒಳ್ಳೆ ಉದುರುದ್ರಾಗಿರಬೇಕು. ಈ ರೀತಿ ಕೊಕೊನಟ್ ರೈಸ್ ಎಲ್ಲ ಮಾಡಬೇಕಾದ್ರೆ ನಮ್ಮದ್ರಲ್ಲಿ ನಾನು ಅದೇ ಹೇಳಿದೆ, Bette ಅಂತ ಹೇಳ್ತೇವಂತ. ತುಂಬ ಮಂದಿ ಇಷ್ಟಪಡೋದಿಲ್ಲ Bette, ಆದರೆ ನನಗೆ ತುಂಬ ಇಷ್ಟ. ಇದಕ್ಕೆ ಒಂದು ಲಿಂಬೆಹಣ್ಣಿನ ಉಪ್ಪಿನಕಾಯ ಇಲ್ಲ ಯಾವುದೋ ಒಂದು ಒಳ್ಳೆ ರಸ ಇರುವಂಥ ಉಪ್ಪಿನಕಾಯಿ ಇದ್ದರೆ ನನಗೆ ಅಂತೂ ಭಯಂಕರ ಇಷ್ಟ. ಊಟವೂ ಮಾಡೋದಿಲ್ಲ ನಾನು, ಮಧ್ಯಾಹ್ನವೂ ಇದೆ ನನಗೆ, ರಾತ್ರಿಯೂ ಇದೆ, ತುಂಬ ಇಷ್ಟ. ಹಾಗೆ ನನ್ನ ಮಕ್ಕಳಿಗೂ ಕೂಡ ಅದೇ ಒಂದಿದೆ ಅಂತ ಹೇಳ್ಬೋದು. ಇಬ್ಬರು ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು. ಹಾಗೆ ಸೂಪರ್ ಟೇಸ್ಟಿಯಾಗಿರುವಂಥ mashroom coconut rice ರೆಡಿಯಾಗಿದೆ. ನಿಮಗೆ ಖಂಡಿತ ವೀಡಿಯೋ ಇಷ್ಟ ಆದಲ್ಲಿ ನೀವು ಖಂಡಿತ ಟ್ರೈ ಮಾಡಿ ನನಗೊಂದು ಕಮೆಂಟ್ ಮಾಡಲೇಬೇಕು, ಆಯಿತಾ? ಹಾಗೆ ಕೆಲವರ ಕಮೆಂಟ್ಗಳಿಗೆ ನನಗೆ ರಿಪ್ಲೈ ಮಾಡಲಿಕ್ಕೆ ಕೆಲವೊಮ್ಮೆ ಟೈಮ್ ಸಿಗೋದಿಲ್ಲ, ಎಂತ ಮಾಡೋದು, ವೀಡಿಯೋ ಹಾಕಲಿಕ್ಕೆ ಟೈಮ್ ಸಿಗೋದಿಲ್ಲ. ಹಾಗೆ ಬೇಜಾರು ಮಾಡ್ಕೊಳ್ಬೇಡಿ. ಎಲ್ಲರ ನಿಮ್ಮ ಪ್ರೀತಿ ಆಶೀರ್ವಾದ ಎಲ್ಲವನ್ನು ನಾನು ಯಾವಾಗಲೂ ಗೌರವಿಸ್ತೇನೆ. ಹಾಗೆ ನೀವು ಇಷ್ಟು ಸಪೋರ್ಟ್ ಮಾಡಿರೋದ್ರಿಂದ ನಾನು ಇಷ್ಟು ರೀಚ್ ಆಗಲಿಕ್ಕಾಯಿತು. ಖಂಡಿತವಾಗಿಯೂ ನಾನು ಅದೆಲ್ಲಿ ಬೇಕಾದರೂ ಹೇಳ್ತೇನೆ, ಅಷ್ಟು ನಿಮ್ಮ ಸಪೋರ್ಟ್, ಪ್ರೀತಿ, ಆಶೀರ್ವಾದ ಸದಾ ಯಾವಾಗಲೂ ಹೀಗೇ ಇರಲಿ. ನಂಗೆ ಅದೊಂದು ಮೋಟಿವೇಶನ್ ಅಂತ ಹೇಳ್ಕೊಳ್ತೇನೆ. ನೋಡಿ, ಇವಾಗ ಸರ್ವ್ ಮಾಡ್ತಾ ಇದ್ದೇನೆ ಅಪ್ಪ, ಮಗ, ಮಗಳಿಗೆ. ಹಾಗೆ ಸಖತ್ತಾದ ಒಂದು coconut rice, mushroom coconut rice extraordinary ಆಗಿತ್ತು, ತುಂಬಾ ರುಚಿಕರವಾಗಿತ್ತು. ಓಕೆ, ನೆಕ್ಸ್ಟ್ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನೋಡಿ ನೋಡಿ ಇಲ್ಲಿ ಅಡ್ಗೈ ಮಾಡಿದ್ದೆ, ಇದರ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕಿದೆ ನನಗೆ. ಹಾಗೆ ಅಡ್ಗೈ, ಇದಕ್ಕೆ ಈ ಗುಜ್ಜೆ, ಅದೇ ರೀತಿ ನೆಲ್ಲಿಕಾಯಿ, ಹಾಗೆ ಮಾವಿನಕಾಯಿ, ಇದು ಮೂರನ್ನು ಹಾಕಿ ಅಮ್ಮ ಮಾಡಿದ್ದು, ನಾನಲ್ಲ ಆಯಿತಾ. ಹಾಗೆ ವಿಡಿಯೋವನ್ನು ನಾನು ಶೇರ್ ಮಾಡ್ತೇನೆ ಇದರದ್ದು ಕೂಡ. ಹಾಗೆ ಸೂಪರಾದ ಅಡ್ಗೈ, ನನ್ನ ಹಸ್ಬೆಂಡಿಗೆ ಅಡ್ಗೈ ಇಲ್ಲದೆ ಈ ರೀತಿ ಕೊಕೊನಟ್ ರೈಸ್ ಇಲ್ಲ ಉಪ್ಪಿನಕಾಯಿ ಇಲ್ಲದೆ ಅವರಿಗೆ ಆಗೋದಿಲ್ಲ. ಹಾಗೆ ಅವರಿಗೆ ಅಡ್ಗೆಯನ್ನು ಹಾಕಿ ಸರ್ವ್ ಮಾಡ್ತಾ ಇದ್ದೇನೆ. ಹಾಗೆ ಬಿಸಿ ಬಿಸಿ ಬೆಲ್ಲದ ಕಾಫಿ ಇವಾಗಷ್ಟೇ ರೆಸಿಪಿಯನ್ನು ಹೇಳಿದೆ, ನೀವು ಇದನ್ನು ಟ್ರೈ ಮಾಡ್ಬೋದು, ತುಂಬ ರುಚಿಕರವಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಸಕ್ಕರೆ ಆದಷ್ಟು ಅವಾಯ್ಡ್ ಮಾಡಿದರೆ ಎಲ್ಲರಿಗೂ ಒಳ್ಳೆಯದು ಅಂತ ಹೇಳ್ತಾರೆ. तुमकां व्हिडिओ खंडित इश्ट जाल्यार हे Bette अशी ट्राय करून पळयात, सुपर जाता, खंडित तुमी ट्राय करका म्हूण सांगून म्हणटा. ಓಕೆ, ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೇನೆ. Thank you, take care.